ಹಾಯ್, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
ನಾವು ಬದುಕೋದಕ್ಕೆ ಆಹಾರ ಬೇಕೇ ಬೇಕು. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಊಟ ಮಾಡುವಂತಹ ಆಹಾರ ನಮಗೆ ಶಕ್ತಿಯನ್ನು ಕೊಡುತ್ತೆ. ನಾವು ಊಟ ಮಾಡುವಂಥ ಆಹಾರದಲ್ಲಿ ತುಂಬಾ ಪೋಷಕಾಂಶ ಇರುತ್ತೆ. ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಲಿಪಿಡ್, ವಿಟಮಿನ್ಸ್, ಲವಣ, ಖನಿಜ ತುಂಬಾ ಇರುತ್ತೆ. ಹಾಗೆ ನಾವು ಎಂಥ ಆಹಾರ ಸೇವಿಸ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂದರೆ ನಾವು ಸೇವನೆ ಮಾಡುವಂತಹ ಆಹಾರ ನಮಗೆ ಶಕ್ತಿಯನ್ನು ಕೊಡುತ್ತೆ, ಹಾಗೆ ನಮ್ಮ ಶರೀರವನ್ನು ಕಾಪಾಡುತ್ತೆ. ನಮ್ಮ ಶರೀರವನ್ನು ಕಾಪಾಡಿ ನಮ್ಮ ಮಾನಸಿಕ ಸ್ಥೈರ್ಯವನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ನಾವು ಒಳ್ಳೆಯ ಆಹಾರ ಅಂದರೆ ಹೋಮ್ ಮೇಡ್ ಫುಡ್, ಅತಿಯಾದ ಜಂಕ್ ಫುಡ್ಗಳನ್ನು ತಿನ್ನದೆ ಹೋಮ್ ಮೇಡ್ ಫುಡ್ಗಳನ್ನು ತಿನ್ನಬೇಕು. ನಾವು ತಿನ್ನುವಂಥ ಆಹಾರದಲ್ಲಿ ಮುಖ್ಯವಾಗಿ ಗುಂಪುಗಳಿವೆ, ಐದು ಗುಂಪುಗಳಿವೆ. ಅದು ಯಾವ್ಯಾವು ಅಂತ ನಾನು ನಿಮಗೀಗ ತಿಳಿಸ್ಕೊಡ್ತೀನಿ. ಮೊದಲನೇ ಗುಂಪು ಆಹಾರ ಧಾನ್ಯಗಳ ಗುಂಪು. ಇದರಲ್ಲಿ ಅಕ್ಕಿ, ಗೋಧಿ, ರಾಗಿ, ಜೋಳ, ಸಜ್ಜೆ, ನವಣೆ, ಮೆಕ್ಕೆಜೋಳ, ಬಾರ್ಲಿ ಈ ಥರ ಎಲ್ಲ ಸೇರಿರುತ್ತೆ. ಈ ಧಾನ್ಯಗಳು ನಮಗೆ ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ ಶಕ್ತಿಯನ್ನು ಕೊಡುತ್ತೆ. ಇದರಲ್ಲಿ ಪ್ರೋಟೀನ್ ಮತ್ತು ಒಂದು ಯೂಸ್ಫುಲ್ ಕೊಬ್ಬು ಕೂಡ ಇರುತ್ತೆ, ಯೂಸ್ಫುಲ್ ಫ್ಯಾಟ್ ಇರುತ್ತೆ, ವಿಟಮಿನ್ ಬಿ ಇರುತ್ತೆ, vitamin B one, vitamin B two, folic acid, ಕಬ್ಬಿಣ ಮತ್ತು ನಾರಿನಾಂಶಗಳು ಕೂಡ ಈ ಧಾನ್ಯಗಳಲ್ಲಿ ಇರುತ್ತೆ. ಮೂರನೆಯದು ಪ್ರಾಣಿಜನ್ಯ ಆಹಾರಗಳಾದ ಹಾಲು, ಗಿಣ್ಣು, ಮೊಸರು, ಮಜ್ಜಿಗೆ, ಮೀನು, ಮೊಟ್ಟೆ, ಮಾಂಸ ಇನ್ನು ಮುಂತಾದವುಗಳು. ಇವುಗಳಲ್ಲಿ ಮೇನ್ ನಿಮಗೆ protein, lipid, vitamin B two, vitamin B twelve ಮತ್ತು ಕ್ಯಾಲ್ಶಿಯಂ ಅಂಶ ಜಾಸ್ತಿ ಸಿಗುತ್ತೆ. ನಾಲ್ಕನೇ ಗುಂಪು ಹಣ್ಣುಗಳು ಮತ್ತು ತರಕಾರಿಗಳ ಗುಂಪು. ಇದರಲ್ಲಿ ಮೊದಲು ಹಣ್ಣುಗಳನ್ನು ನೋಡೋದಾದರೆ ಮಾವು, ಸೀಬೆ, ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣು, ಅನಾನಸ್, ಪಪ್ಪಾಯ, ಸೇಬು, ಇನ್ನೂ ತುಂಬ ಹಣ್ಣುಗಳು. ಈ ಎಲ್ಲ ಹಣ್ಣುಗಳಿಂದ ನಿಮಗೆ ಸಿಗುವಂತಹ, ಅಂದರೆ ನಮ್ಮೆಲ್ರಿಗೂ ಸಿಗುವಂತಹ ನ್ಯೂಟ್ರಿಷನ್ಸ್ಗಳು ಅಂದರೆ ಕೆರೋಟಿನಾಯ್ಡ್, ವಿಟಮಿನ್ ಸಿ ಮತ್ತು ನಾರಿನಾಂಶ ಹಣ್ಣುಗಳಲ್ಲಿ ಜಾಸ್ತಿ ಇರುತ್ತೆ. ಹಾಗೆ ಸೊಪ್ಪುಗಳು, ದಂಟು, ಹರಿವೆ ಸೊಪ್ಪು, ಚಿಲ್ಕೆರೆ ಸೊಪ್ಪು, ಮೆಂತ್ಯ, ಪಾಲಕ್, ಬಸಳೆ ಸೊಪ್ಪು, ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವು, ಮೂಲಂಗಿ ಸೊಪ್ಪು ಮತ್ತು ಬೀಟ್ರೋಟ್ ಸೊಪ್ಪು, ಈರುಳ್ಳಿ ಎಲೆ, ಎಲೆಕೋಸು, ಇನ್ನೂ ತುಂಬ ಸೊಪ್ಪುಗಳಿದೆ. ಇದು ಎಲ್ಲದರಿಂದ ನಮಗೆ ಸಿಗುವಂಥದ್ದು carotenoid, vitamin B two, folic acid, calcium, ಕಬ್ಬಿಣ ಮತ್ತು ನಾರಿನಾಂಶ ಹೆಚ್ಚಾಗಿ ಸಿಗುತ್ತೆ. ತರಕಾರಿಗಳು ಯಾವ್ಯಾವುದು ಅಂತ ಅಂದರೆ ಆಲೂಗೆಡ್ಡೆ, ಬದನೆಕಾಯಿ, ತಿಂಗಳುರುಳಿ, ಬೆಂಡೆಕಾಯಿ, ಗೋರಿಕಾಯಿ, ತೊಂಡೆಕಾಯಿ, ಈರುಳ್ಳಿ, ಹೂಕೋಸು, ನವಿಲುಕೋಸು, ಕ್ಯಾರೆಟ್, ಬೀಟ್ರೋಟ್, ಮೂಲಂಗಿ, ನುಗ್ಗೆ, ಕುಂಬಳ, ಇನ್ನೂ ಸುಮಾರು ತರಕಾರಿಗಳಿವೆ. ಈ ಎಲ್ಲ ತರಕಾರಿಗಳಿಂದ ನಮಗೆ ಆದಷ್ಟು ಸಿಗೋದು ಕೆರೋಟಿನಾಯ್ಡ್, ಫೋಲಿಕ್ ಆಸಿಡ್, ಕ್ಯಾಲ್ಶಿಯಂ ಮತ್ತು ನಾರಿನಾಂಶ. ಇದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇನ್ನು ಐದನೇ ಗುಂಪು ಜಿಡ್ಡು ಮತ್ತು ಸಿಹಿ ಪದಾರ್ಥಗಳ ಗುಂಪು. ಜಿಡ್ಡಿನ ಪದಾರ್ಥಗಳು ಅಂದರೆ ಎಣ್ಣೆ, ಬೆಣ್ಣೆ, ತುಪ್ಪ ಮತ್ತು ವನಸ್ಪತಿ ಇರುತ್ತದೆ. ಸಿಹಿ ಅಂದರೆ ಸಕ್ಕರೆ, ಬೆಲ್ಲ, ಜೇನುತುಪ್ಪ ಇದೆಲ್ಲ ಇರುತ್ತೆ. ಇವು ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ ಮತ್ತು ಅವಶ್ಯಕವಾದಂತಹ ಮೇದೋ ಆಮ್ಲವನ್ನು ಇವುಗಳೆಲ್ಲ ಕೊಡ್ತವೆ. ಈ ಎಲ್ಲ ವಿಷಯಗಳು ನಿಮಗೆ ಅನುಕೂಲಕ್ಕೆ ಬಂದಿದೆ, ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಆಹಾರ ಪದ್ಧತಿಯ ಬಗ್ಗೆ ನಾನು ಇನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಭೂಮಿ ತಾಯಿಗೆ ನಮಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಿಡಗಳನ್ನು ಕಾಪಾಡೋಣ.
ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.